ಸಿಎಂ ಸಿದ್ದರಾಮಯ್ಯ ಅವರು ನಾಳೆ ಒಂದು ಕರ್ನಾಟಕದ ಒಂದು ಬಜೆಟ್ನ ಮಂಡನೆ ಮಾಡ್ತಾ ಇದ್ದಾರೆ. ಮತ್ತು ಇದರಲ್ಲಿ ಕೆಲವ್ರಿಗೆ ಗುಡ್ ನ್ಯೂಸ್ ಕೂಡ ಕಾಯ್ದಿರುತ್ತೆ. ಇದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷದವರು ಕೆಲವು ಸಭೆನೂ ಕೂಡ ಮಾಡಿದ್ದಾರೆ ಒಂದು ಗ್ಯಾರಂಟಿ ಯೋಜನೆಗಳ ಬಗ್ಗೆ. ಮತ್ತು ಇವತ್ತು ಲೇಟೆಸ್ಟಾಗಿ ಏನೇನು ಅಪ್ಡೇಟ್ಸ್ ಇದೆಯಲ್ಲ ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸ್ವಲ್ಪ ಇಂಪಾರ್ಟೆಂಟ್ ಆಗಿರುತ್ತೆ ವಿಡಿಯೋ, ಕಂಪ್ಲೀಟಾಗಿ ನೋಡೋಕ್ಕೆ ಟ್ರೈ ಮಾಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟಾನೆ ವಿಡಿಯೋನಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅವರು ಇವತ್ತೆಲ್ಲರೂ ಕೂಡ ಒಂದು ಸಭೆನೂ ಕೂಡ ಮಾಡಿದ್ದಾರೆ ಎಲ್ಲ ಶಾಸಕರ ಜೊತೆ. ಅದು ಕೂಡ ಮುಖ್ಯವಾಗಿ 5 ಗ್ಯಾರಂಟಿಗಳ ಬಗ್ಗೆ ಒಂದು ಸಭೆನೂ ಕೂಡ ಆಗಿದೆ. ಮತ್ತು ನಿಮಗೆ ಕೆಲವು ಮಾಹಿತಿ ಗೊತ್ತಿರ್ಬೋದು, ಏನಂದರೆ ನಾಳೆ ಕರ್ನಾಟಕದ ಒಂದು ಬಜೆಟ್ ಮಂಡನೆ ಆಗ್ತಿದೆ. ಇದು ಕೆಲವರು ಗೊತ್ತಿಲ್ಲದೇನೂ ಕೂಡ ಇರ್ಬೋದಾಗಿರುತ್ತೆ. ಇವಾಗ ನಿಮಗೆ ಅದ್ರ ಬಗ್ಗೆನೂ ಕೂಡ ಅಪ್ಡೇಟ್ಸ್ ಕೂಡ ಇದೆ. ಎಲ್ಲ ಇನ್ಫಾರ್ಮೇಷನ್ ಕೂಡ ನೀವು ಕ್ಲಿಯರಾಗಿ ತಿಳ್ಕೊಬೇಕಂದ್ರೆ ವಿಡಿಯೋನ ಕೊನೆವರೆಗೂ ನೋಡೋಕ್ಕೆ ಪ್ರಯತ್ನ ಪಡಿ. ಇಲ್ಲಿ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೇನೆ ಕೇಂದ್ರ ಸರ್ಕಾರದವರು ಕೆಲವು ದಿನಗಳ ಹಿಂದೆ ಒಂದು ಬಜೆಟ್ನ ಮಂಡನೆಯನ್ನು ಮಾಡಿದ್ರು. ಅದರಲ್ಲಿ ಜನರಿಗೆ ಉಪಯೋಗ ಆಗುವಂಥ ಕೆಲವು ಯೋಜನೆಗಳನ್ನ ಮಾತ್ರ ಒಂದು ಘೋಷಣೆಯನ್ನು ಮಾಡಿದ್ರು. ಇವಾಗ ರಾಜ್ಯ ಸರ್ಕಾರದವ್ರು ಬಂದ್ಬಿಟ್ಟು ನಾಳೆ ಒಂದು ಬಜೆಟನ್ನು ಮಂಡನೆಯನ್ನು ಮಾಡ್ತಾ ಇದ್ದಾರೆ. ಇದು ಸಿಎಂ ಸಿದ್ದರಾಮಯ್ಯ ಅವ್ರದ್ದು 15ನೇದು ಒಂದು ಬಜೆಟ್ ಮಂಡನೆ ಆಗಿರುತ್ತೆ. ಇದರಲ್ಲಿ ಎರಡೂ ವರ್ಗಗಳಿಗೆ ನಾಳೆ ಶುಭ ಸುದ್ದಿ ಕೂಡ ಕಾಯ್ದಿದೆ. ಇದ್ರ ಜೊತೆಗೆ ನಿಮಗೆ ಕೆಲವು ಅಪ್ಡೇಟ್ಸ್ ಕೂಡ ಇದೆ. ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ರಾಜ್ಯ ಸರ್ಕಾರದ ಒಂದು ಶಾಸಕರ ಜೊತೆ ಎಲ್ಲರ ಜೊತೆನೂ ಕೂಡ ಒಂದು ಮೀಟಿಂಗ್ನ ಮಾಡಿದ್ದಾರೆ. ಇದರಲ್ಲಿ ಡಿಸ್ಕಷನ್ ಆಗಿರೋದು ಕಾಂಗ್ರೆಸ್ 5 ಗ್ಯಾರಂಟಿಗಳ ಬಗ್ಗೆ: ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಹಾಗೆ ಶಕ್ತಿ ಯೋಜನೆ, ಯುವನಿಧಿ, ಇದ್ರ ಬಗ್ಗೆ ಒಂದು ಡಿಸ್ಕಸ್ನ ಮಾಡಿದ್ದಾರೆ. ಇದರಲ್ಲಿ BJPಯವರು JDS ಅವರು ಏನೇ ಟೀಕೆ ಮಾಡಿದ್ರು ಕೂಡ ಅದ್ರ ಬಗ್ಗೆ ಯಾರು ಕೂಡ ಏನು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಈ ಒಂದು ಗ್ಯಾರಂಟಿಗಳು ಜನರು ಹಕ್ಕು, ಇದು ಕಂಟಿನ್ಯೂಸ್ ಆಗಿ ಬರುತ್ತೆ, ನೀವು ಯಾರು ಕೂಡ ಏನು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ ಅನ್ನೋದನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನೀವು ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಂತೋಗುತ್ತೆ ಎಲೆಕ್ಷನ್ ಆದಮೇಲೆ ಅಂತ ಯಾರು ಕೂಡ ಏನು ತಲೆ ಕೆಡಿಸ್ಕೊಬೇಡಿ, ಕಂಟಿನ್ಯೂಸ್ ಆಗಿ ಬರುತ್ತೆ ಅಂತ ಖುದ್ದಾಗಿ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದರೆ. ಗೆದ್ರು ಸೋತರು ಕೂಡ ನಿಮಗೆ ಕಂಟಿನ್ಯೂಸ್ ಆಗಿ ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆಗಳು ಏನಿದೆಯಲ್ಲ ಎಲ್ಲ ಕೂಡ ನಿಮಗೆ ಸಿಗುತ್ತೆ, ಏನು ಕೂಡ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ ಅಂತ ಹೇಳಿದರೆ. ಮತ್ತು ನಾಳೆ ಒಂದು ಏನು ಬಜೆಟ್ ಮಂಡನೆ ಆಗ್ತಿದೆಯಲ್ಲ ಅದರಲ್ಲೂ ಕೂಡ ನಿಮಗೆ ಗುಡ್ ನ್ಯೂಸ್ ಕೂಡ ಕಾಯ್ದಿದೆ. ಇಲ್ಲಿ ಏನಂದರೆ ಮುಖ್ಯವಾಗಿ ಒಂದು ಚರ್ಚೆ ಮಾಡ್ತಾ ಇರೋ ಮೊದಲನೇ ಟಾಪಿಕ್ ಏನಪ್ಪ ಅಂದರೆ ಇಲ್ಲಿ ಟ್ಯಾಕ್ಸ್ ಬಗ್ಗೆ. ಇಲ್ಲಿ ಕರ್ನಾಟಕದವರು ಏನೇ ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಕೊಟ್ಟರು ಕೂಡ ಕೇಂದ್ರ ಸರ್ಕಾರದಿಂದ ನಮಗೆ ಬರ್ತಾ ಇರೋದು 12%. ಅಂದರೆ ನಾವು 100 ರೂಪಾಯಿ ಟ್ಯಾಕ್ಸ್ನ ಕಲೆಕ್ಟ್ ಮಾಡಿ ಕೊಟ್ಟರೆ ಸೆಂಟ್ರಲ್ ಗೌರ್ಮೆಂಟ್ಗೆ ಅವ್ರು ನಮಗೆ ವಾಪಸ್ 12 ರೂಪಾಯಿ ಕೊಡ್ತಾ ಇದ್ದಾರೆ. ಆದರೆ ನಾರ್ತ್ ಸ್ಟೇಟ್ಸ್ ಏನಿದೆಯಲ್ಲ ಅದರಲ್ಲಿ ಅವ್ರು ಕಮ್ಮಿ ಟ್ಯಾಕ್ಸ್ ಕಟ್ಟಿದ್ರು ಕೂಡ ಅವ್ರಿಗೆ ರಿಟರ್ನ್ಸ್ ಅಮೌಂಟ್ ಏನು ಕೊಡ್ತಾರಲ್ಲ ತುಂಬಾ ಜಾಸ್ತಿ ಕೊಡ್ತಾಯಿದ್ದಾರೆ. ಇದ್ರ ಬಗ್ಗೆ ಫಸ್ಟು ಡಿಸ್ಕಸ್ ಆಗುತ್ತೆ ಅಂತ ಹೇಳಿದರೆ, ಇದನ್ನ ಫಸ್ಟು ಡಿಸ್ಕಸ್ ಆದಮೇಲೆ ಬಜೆಟ್ ಮಂಡನೆ ಆಗುತ್ತೆ. ಮುಖ್ಯವಾಗಿ ಮಹಿಳೆಯರಿಗೆ ಮತ್ತು ರೈತರಿಗೆ ಕೆಲವು ಯೋಜನೆಗಳ ಮುಖಾಂತರ ನಿಮಗೆ ಒಂದು ಬೆನಿಫಿಟ್ ನಾಳೆ ಸಿಗುತ್ತೆ. ಆ ಒಂದು ಯೋಜನೆಗಳನ್ನ ನಾಳೆ ಘೋಷಣೆ ಮಾಡ್ತಾರೆ ಸಿಎಂ ಸಿದ್ದರಾಮಯ್ಯ ಅವರು. ಆ ಒಂದು ಘೋಷಣೆ ಮಾಡಿದಾಗ ನಿಮಗೆ ಅಪ್ಡೇಟ್ ನಮ್ಮ ಚಾನಲ್ ವೀಡಿಯೋ ಬರುತ್ತೆ. ಅದೇನು ಎಲ್ಲನೂ ಕೂಡ ನೀವು ಬಜೆಟಲ್ಲೇ ನೋಡಬೇಕಾಗುತ್ತೆ ನಾಳೆ. ಮತ್ತು ನಿಮಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ ಬೇಕಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಗೊಂದು ಲೈಕ್ ಕೊಟ್ಬಿಟ್ಟು ಯಾರಿಗೆ ಈ ಒಂದು ವೀಡಿಯೋ ಸಹಾಯ ಆಗುತ್ತೆ ಅನಿಸುತ್ತೆ ಅವ್ರಿಗೆ ಶೇರ್ ಮಾಡಿ. ಧನ್ಯವಾದಗಳು.